ಪ್ರವಾದಿ ಮೊಹಮ್ಮದ್ ಅವರ ಮೇಲೆ ಅವಹೇಳನಕಾರಿ ಹೇಳಿಕೆ ವಿರುದ್ಧ ಮುಸ್ಲಿಂ ಸಮಾಜ ಆಕ್ರೋಶ. ಯತಿ ನರಸಿಂಹಾನಂದ ಮಹರಾಜ್ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಮುಸ್ಲಿಂ ಮುಖಂಡರ ಮನವಿ.
आज जलाना है, मैं सारे हिंदुओं का इस मंच से आह्वान करना चाहता हूं, यदि आप जलाना चाहते हैं हर दशहरे पर, तो अब तो मोहम्मद को जलाइए।
ಪ್ರವಾದಿ ಮಹಮ್ಮದ್ ಪೈಗಂಬರ್ ಮೇಲೆ ಅವಹೇಳನಕಾರಿ ಹೇಳಿಕೆ ನೀಡಿರುವ ನರಸಿಂಹಾನಂದ ಮಹಾರಾಜ್ ವಿರುದ್ಧ ಶಿಸ್ತು ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿ ತುಮಕೂರು ನಗರದ ವಿವಿಧ ಮಸೀದಿಗಳ ಮುಖಂಡರು ಎಪಿಸಿಆರ್ ಜಿಲ್ಲಾ ಅಧ್ಯಕ್ಷರಾದ ತಾಜುದ್ದೀನ್ ಶರೀಫ್ ನೇತೃತ್ವದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರು ಸಲ್ಲಿಸಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ಭೇಟಿ ಮಾಡಿದ ತಾಜುದ್ದೀನ್ ಶರೀಫ್, ಇಕ್ಬಾಲ್ ಅಹಮದ್, ಸೈಯದ್ ನಯಾಜ್, ಮೌಲಾನಾ ಜಿಫ್ ರಾಜಾ, ಜಿಯಾವುಲ್ಲಾ, ಉಬೇದ್ ಉಲ್ಲಾ, ಅನೀಫ್ ಉಲ್ಲಾ, ಶೌಕತ್ ಉಲ್ಲಾ ಖಾನ್, ತಮೀಜುದ್ದೀನ್, ಅಕ್ರಮ್ ಉಲ್ಲಾ ಖಾನ್, ಹಫೀಜ್ ಮೆಹಬೂಬ್ ಪಾಷಾ ಸೇರಿದಂತೆ ಹಲವರು ಮುಖಂಡರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ಭೇಟಿಯಾಗಿ ಯತಿ ನರಸಿಂಹಾನಂದ ಮಹಾರಾಜ್ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದರು.
ಪ್ರವಾದಿ ಮೊಹಮ್ಮದ್ ಸಾಹಸನ ಮಾತು ಬಂದಾಗ ನೀವು, ಯಾಕಂದ್ರೆ ನೀವು ಎಲ್ಲಾ ಕಡೆ ಡ್ಯೂಟಿ ಮಾಡಿದ್ರೆ ನಿಮ್ಗೆ ಗೊತ್ತಿದೆ, ಯಾವುದೋ ಕಡೆ ಸಹನೆ ಇಲ್ಲ. ಇಲ್ಲಿ ಯಾಕೆ ನಾವು ಈ ತರ ದೊಡ್ಡ ತೀರ್ಮಾನ ತಗೊಂಡಿದ್ದೀವಿ ಅಂದ್ರೆ, ದೊಡ್ಡ ಪ್ರೊಟೆಸ್ಟ್ ಐತಿ ಇಲ್ಲಿ ಕಮಲೇಶ್ ತಿವಾರಿ ಬಗ್ಗೆ ಎಲ್ಲ ಇದ್ರ ಬಗ್ಗೆ ತುಮಕೂರಲ್ಲಿ ದೊಡ್ಡದಾಗಿ 25,000 30,000 ಜನ ಸೇರಿ ಪ್ರೊಟೆಸ್ಟ್ ಮಾಡಿದೆ. ಈ ಬಾರಿ ನಮ್ಮ ಉಲಮಾಗಳು, ನಮ್ಮ ಮುಖಂಡರು ಎಲ್ಲಾ ಯುವಕರಿಗೆ ಒಂದು ಮಾತು ಹೇಳಿದ್ದಾರೆ. ಈ ಬಾರಿ ನಾವು ಕಾನೂನು ರೀತಿಯಾಗಿ ತುಮಕೂರಲ್ಲಿ FIR ಆಗ್ಬೇಕು. ಬರೀ ಅಲ್ಲಿ FIR ಆಗಿದೆ, ನಾವು ನಿಮ್ಗೆ ಅಟ್ಯಾಚ್ ಮಾಡ್ಕೊಂತೀವಿ, ಇವಳೆ ತಗೊಂತೀವಿ, ಅದಿಲ್ಲ. ತುಮಕೂರಲ್ಲಿ FIR ಆಗ್ಬೇಕು, ತುಮಕೂರಿಗೆ ಕರ್ಕೊಂಡ್ ಬರ್ಬೇಕು. ನಾವು ಎಲ್ಲರೂ ನಮಗೆ ಮನಸ್ಸಿಗೆ ಆವಾಗ ನಮ್ಮ ಕಾನೂನು ನಮ್ಮ ಜೊತೆಯಲ್ಲಿದೆ ಅಂತ ನಮ್ಗೆ ಸಮಾಧಾನ ಆಗ್ಬೇಕು.
ಸಮಾಧಾನ
ನರಸಿಂಹ ಸ್ವಾಮಿಯವರು ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರವಾದಿಯವರ ಬಗ್ಗೆ ಏನು ಈ ಪ್ರಪಂಚಕ್ಕೆ ಶಾಂತಿಯ ಸಂದೇಶವನ್ನು ತಂದುಕೊಟ್ರು, ಅವರ ಬಗ್ಗೆ ಅವಹೇಳನಕಾರಿಯಾಗಿ ನಿಂದನೆ ಮಾಡಿರುವುದು ನಮ್ಮೆಲ್ಲರಿಗೂ ಕೂಡ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟಾಗಿ ನೋವಾಗಿದೆ. ಈ ಹಿಂದೆಯೂ ಕೂಡ ಅವರು ಅನೇಕ ಬಾರಿ ಈ ರೀತಿಯ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಈ ದಿನ ತುಮಕೂರು ಜಿಲ್ಲೆಯ ಎಲ್ಲ ಮಸೀದಿಗಳ ಮುಖ್ಯಸ್ಥರು, ಜನಪ್ರತಿನಿಧಿಗಳು, ರಾಜಕೀಯ ಮತ್ತು ರಾಜಕೀಯೇತರ ನಾಯಕರುಗಳೆಲ್ಲರೂ ಸೇರಿ ಅವರ ವಿರುದ್ಧ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕಂತ SP ಅವರಲ್ಲಿ ದೂರನ್ನು ಕೊಡೋಕ್ಕೆ ನಾವು ಈ ದಿನ SP ಆಫೀಸಿಗೆ ಬಂದಿದ್ದೇವೆ. ಈ ದೇಶ ಎಲ್ಲರಿಗೆ ಸೇರುವಂಥದ್ದು. ಅನೇಕತೆಯಲ್ಲಿ ಏಕತೆ ಎಂಬಂತೆ ನಾವೆಲ್ಲರೂ ಕೂಡ ಹಿಂದೂಗಳಾಗಲಿ, ಮುಸಲ್ಮಾನರಾಗಲಿ, ಬೇರೆ ಧರ್ಮಗಳಿಗೆ ಸೇರಿದವರಾಗಲಿ, ನಾವೆಲ್ಲರೂ ಕೂಡ ಭಾರತೀಯರಾಗಿ ಇಲ್ಲಿ ಬಾಳ್ತಾ ಇದ್ದೇವೆ.
ಮುಸ್ಲಿಮರು ಮುಸ್ಲಿಮೇತರ ಧರ್ಮಗಳಿಗೆ ಧಕ್ಕೆ ಬರುವಂಥ ರೀತಿಯಲ್ಲೂ ಕೂಡ ಮಾತಾಡಬಾರ್ದು. ಅದೇ ರೀತಿ ಮುಸ್ಲಿಮೇತರರು ಕೂಡ ಮುಸ್ಲಿಮರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬರುವ ರೀತಿಯಲ್ಲೂ ಕೂಡ ಮಾತಾಡಬಾರ್ದು. ಈ ದೇಶದ ಏಕತೆಯನ್ನು ಕಾಪಾಡುವಂಥ ಜವಾಬ್ದಾರಿ ಪ್ರತಿಯೊಬ್ಬ ಪ್ರಜೆಯ ಮೇಲೂ ಕೂಡ ಇದೆ. ನಾವೆಲ್ಲರೂ ಭಾರತೀಯರಾಗಿ ಬಾಳೋಣ. ಈ ರೀತಿಯ ಬೇರೆ ಧರ್ಮಗಳಿಗೆ ಧಕ್ಕೆ ಬರುವಂಥ ರೀತಿಯಲ್ಲಿ ಮಾತನಾಡುವವರು ಈ ದೇಶದ ಶಾಂತಿಯನ್ನು ಕದಡುವಂಥ ವ್ಯಕ್ತಿಗಳಾಗಿರ್ತಾರೆ. ಆದ್ದರಿಂದ ಅದು ಯಾವ ಧರ್ಮಕ್ಕೆ ಸೇರಿದಾಗಲಿ, ಮುಸಲ್ಮಾನರು ಕೂಡ ಬೇರೆಯವ್ರ ಬಗ್ಗೆ ಮಾತಾಡೋದು ಇದೇ ಕ್ರಮ, ಕಾನೂನು ಕ್ರಮ. ಈಗ ಈ ನೆಲದ ಕಾನೂನು ಎಲ್ಲರಿಗೂ ಕೂಡ ಒಂದೇ. ಆದ್ದರಿಂದ ನಾವು ಈ ದಿನ SP ಅವರಲ್ಲಿ ಮನವಿ ಮಾಡಿಕೊಂಡಿದ್ದೇವೆ. ಯಾವ ನರಸಿಂಹಸ್ವಾಮಿ ಅವರು ಪ್ರವಾದಿಯವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ, ಅವರ ವಿರುದ್ಧ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು. ನಾವು ಈ ನೆಲದ ಶಾಂತಿಗಾಗಿ, ಶಾಂತಿ ಕಾಪಾಡೋದಕ್ಕಾಗಿ ನಾವೆಲ್ಲರೂ ಕೂಡ ಎಲ್ಲರ ಜೊತೆ ಸಹಬಾಳ್ವೆಯಿಂದ ಬಾಳ್ತೇವೆ. ಬೇರೆಯವರು ಕೂಡ ಅದೇ ರೀತಿಯಲ್ಲಿ ಬಾಳ್ತಾರಂತ ನಂಬಿಕೆಯಿಂದ ಅವರ ವಿರುದ್ಧ ಕ್ರಮ ಕೈಗೊಳ್ಳುವಂತ ನಾವು ಕೇಳ್ಕೊಂಡಿದ್ದೇವೆ. ನಮಸ್ಕಾರ.
ತುಮಕೂರು ಜಿಲ್ಲೆಯ ವರಿಷ್ಠಾಧಿಕಾರಿಗಳಿಗೆ ತುಮಕೂರು ಜಿಲ್ಲೆಯ ಮತ್ತು ನಗರದ ಎಲ್ಲ ಮುಸ್ಲಿಂ ಮುಖಂಡರುಗಳು, ಉಲುಮಾಗಳು ಮತ್ತು ಎಲ್ಲ ಬೇರೆ ಸಂಘ ಸಂಸ್ಥೆಯ ಮುಖಂಡರುಗಳು ತುಮಕೂರು ನಗರ ಜಿಲ್ಲಾ ಎಸ್ಪಿಗೆ ಬಂದು ಒಂದು ದೂರನ್ನು ನೀಡಿದ್ದಾರೆ. ಏನು ಈ ಹಿಂದೆ ಯತಿ ನರಸಿಂಹಾನಂದ ಸ್ವಾಮಿ ಈ ಒಬ್ಬ ವ್ಯಕ್ತಿ ಹ್ಯಾಬಿಚುವಲ್ ಅಫೆಂಡರ್ ಆಗಿ ಈ ಹಿಂದೆ ಪದೇ ಪದೇ ಇದೇ ರೀತಿ ಇವನು ಇಂಥ ಅವಹೇಳನಕಾರಿ ಹೇಳಿಕೆ ನೀಡಿ ಮುಸಲ್ಮಾನರ ಒಂದು ಮನಸ್ಸಿಗೆ ನೋವಾಗುವಂಥ ಕೆಲಸ ಮಾಡ್ತಾ ಇದ್ದಾನೆ. ಇವರ ವಿರುದ್ಧ ಆವಾಗಲೇ ಕಟ್ಟುನಿಟ್ಟಾಗಿ ಕಾನೂನು ಕ್ರಮ ತಗೋಬೇಕು ಅಂತ ಎಸ್ಪಿಗೆ ನಾವು ಮನವಿ ಮಾಡಲಿಕ್ಕೆ ಇಲ್ಲಿ ಬಂದಿದ್ದೇವೆ. ನಮ್ಮ ಬೇಡಿಕೆ ಏನಂದ್ರೆ, ನಾವು ಅವರು ಇಂಥ ಅವಹೇಳನಕಾರಿ ಹೇಳಿಕೆ ಹೇಳಿ ನಮ್ಮ ಯುವಕರನ್ನು ಪ್ರಚೋದಿಸಿ ದಾರಿಗೆ ತಂದು ನಮ್ಮ ನಗರದಲ್ಲಿ ಮತ್ತು ದೇಶದಲ್ಲಿ ಅಶಾಂತಿ ಉಂಟು ಮಾಡಬೇಕು ಅನ್ನುವ ಅವರ ಯೋಚನೆ ಇರುತ್ತದೆ. ಅದರ ವಿರುದ್ಧವಾಗಿ ಇಸ್ಲಾಂ ಶಾಂತಿಯ ಧರ್ಮ. ಅದಕ್ಕಾಗಿ ನಮ್ಮ ಉಲಮಾಗಳು, ನಮ್ಮ ಮುಖಂಡರು ಎಲ್ಲರ ಮಾತಿನಂತೆ ನಾವು ಈ ಬಾರಿ ಕಠಿಣ ಕಾನೂನ ರೀತಿಯಲ್ಲಿ ಕಠಿಣ ಕ್ರಮ ತಗೊಳ್ಳುವಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಎಲ್ಲ ಜಿಲ್ಲಾ ಎಸ್ಪಿಗಳಿಗೆ ನಾವು ಮನವಿ ಮಾಡ್ತಾ ಇದ್ದೇವೆ. ತುಮಕೂರು ನಗರಕ್ಕೂ ಇದೇ ಮನವಿ ಮಾಡಿದ್ದೇವೆ. ಆತ ವ್ಯಕ್ತಿಯನ್ನು ತುಮಕೂರು ನಗರದಲ್ಲಿ FIR ಮಾಡಬೇಕು ಮತ್ತು ತುಮಕೂರು ನಗರದ ಕೋರ್ಟಿಗೆ ಕರೆತರಬೇಕು. ಅದೇ ರೀತಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂಗೆ ನಿಂದನೆ ಮಾಡಿದರೆ ಅವರ ಗಾಜಿಯಾಬಾದಲ್ಲಿ ನಿಂದನೆ ಮಾಡಿರಲಿ, ಬೇರೆ ದೇಶದಲ್ಲಿ ನಿಂದನೆ ಮಾಡಿರಲಿ, ಅದು ನನಗೆ ಸ್ವಂತ ನಿಂದನೆ ಮಾಡ್ದಂಗೆ ಆಗುತ್ತದೆ. ಅದಕ್ಕಾಗಿ ತುಮಕೂರು ಜನ ಒಬ್ಬೊಬ್ಬರಾಗಿ ಅವರಿಗೆ ಮನಸ್ಸಿಗೆ ನೋವಾಗಿದೆ. ಎಲ್ಲರ ಪರವಾಗಿ, ತುಮಕೂರು ಜಿಲ್ಲೆಯ ಎಲ್ಲ ಮುಸಲ್ಮಾನರ ಪರವಾಗಿ, ಎಲ್ಲರ ಮನಸ್ಸಿನ ನೋವಿನ ಪರವಾಗಿ ನಾವು ಬಂದು ಇಲ್ಲಿ ಎಸ್ಪಿಗೆ ಮನವಿ ಕೊಟ್ಟಿದ್ದೇವೆ, ದೂರು ಕೊಟ್ಟಿದ್ದೇವೆ, ಮನವಿ ಎಲ್ಲ ದೂರು ಕೊಟ್ಟಿದ್ದೇವೆ. ದೂರು ದಾಖಲೆ ಮಾಡಿಕೊಂಡು ಅವರು FIR ದಾಖಲಿಸಬೇಕು. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ವಿರುದ್ಧ ಯಾರೇ ಮಾತಾಡಲಿ, ನಾವು ಏನೇ ಮಾತಾಡಲಿ, ಅವರು ನಮ್ಮ ತಂದೆ ತಾಯಿಯ ವಿರುದ್ಧ, ನಮ್ಮ ಮಡತಿ ಮಕ್ಕಳ ವಿರುದ್ಧ ಮಾತಾಡಿದ್ರೆ ನಾವು ಕೇಳಲಿಕ್ಕೆ ಸಿದ್ಧ. ಆದರೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ವಿರುದ್ಧ ಮಾತಾಡೋರಿಗೆ ನಾವು ಕ್ಷಮಿಸಲ್ಲ. ಇದೇ ನಮ್ಮ ತೀರ್ಮಾನ. ಇದಕ್ಕಾಗಿ ಅವರು ಮುಂದೆ ಯಾರು ಈ ಥರ ಕೆಲಸ ಮಾಡಬಾರ್ದು, ಆ ಥರ ಬುದ್ಧಿ ಕಲಿಸಬೇಕು ನಮ್ಮ ಸರ್ಕಾರಗಳು. ನಮ್ಮ ಸರ್ಕಾರಗಳು ಏನಾದರೂ ಈ ಥರ ಕೆಲಸ ಮಾಡ್ದಲೇ ಹೋದರೆ ನಮ್ಮ ದೇಶದಲ್ಲಿ ಶಾಂತಿ ನೆಲೆಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿ ನಾವು ಕಾನೂನು ರೀತಿ ಕ್ರಮ ಆಗತ್ತೆ ಅಂತ ಒಪ್ಪಿರ್ತೇವೆ. ಎಲ್ಲ ತುಮಕೂರು ಜಿಲ್ಲೆಯ ಮುಸ್ಲಿಂ ಮುಖಂಡರು, ಉಲ್ಮಾಗಳು ಎಲ್ಲರ ಪರವಾಗಿ ನಾನು ದೂರು ಕೊಡ್ತಾ ಇದ್ದೀನಿ ಇವತ್ತು.